ಮಂಟೇಸ್ವಾಮಿ ಪರಂಪರೆ ನಮ್ಮ ರಾಜ್ಯದ ಬಹುದೊಡ್ಡ ಜನಪದ ಪರಂಪರೆ. ಮಹದೇಶ್ವರ ಪರಂಪರೆ ಬಿಟ್ಟರೆ ಮಂಟೇಸ್ವಾಮಿ ಪರಂಪರೆನೇ ಈ ಒಂದು ಹಳೆ ಮೈಸೂರು ಭಾಗದಲ್ಲಿ ಬಹುದೊಡ್ಡ ಜನಪದ ಪರಂಪರೆ ಅಂತ ಉಳ್ಕೊಂಡಿರುವಂಥದ್ದು. ನೀಲಗಾರರು ಮತ್ತೆ ಇವರೆಲ್ಲರ ಒಂದು ಆಚರಣೆಗಳಿಂದ ಈಗಲೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ಮತ್ತೆ ತಮಿಳುನಾಡಿನ ಕೆಲವು ಭಾಗದಲ್ಲಿ ಮಂಟೇಸ್ವಾಮಿ ಮಠಕ್ಕೆ ಎಲ್ಲ ಭಕ್ತರುಗಳು ಅತಿ ಹೆಚ್ಚು ಇದ್ದಾರೆ. ಎರಡು ಅನುವಂಶಿಕ ಕುಟುಂಬಗಳು ಈ ಮಂಟೇಸ್ವಾಮಿ ಮಠವನ್ನ ಅತಿ ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡಿಕೊಂಡು, ಮೂಲಸೌಕರ್ಯನ ಒದಗಿಸಿಕೊಂಡು, ಭಕ್ತಾದಿಗಳ ಏನು ಅವರ ಇಷ್ಟಾರ್ಥ ಇದೆ ಅದನ್ನೆಲ್ಲ ಫುಲ್ಫಿಲ್ಮೆಂಟ್ ಮಾಡ್ತಿದ್ದಾರೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಏಕಾಏಕಿ ಇದ್ರ ಮೇಲೆ ಪ್ರಹಾರ ಮಾಡಿ, ಯಾವುದೇ ರೀತಿ ಭಕ್ತರುಗಳಿಗಾಗ್ಲಿ ಮಠಕ್ಕಾಗ್ಲಿ ಇಂಟಿಮೇಷನ್ ಮಾಡದೆ ಏಕಾಏಕಿ ಪ್ರಾಧಿಕಾರ ರಚನೆ ಮಾಡಿ ಆ ಒಂದು ಇದನ್ನ ಸ್ವಾಧೀನಪಡಿಸ್ಕೊಳ್ಬೇಕು ಅಂತ ಹೊರಟಿದೆ. ಇದಕ್ಕೆ ನಿಜವಾಗ್ಲೂ ನಮ್ಮೆಲ್ಲರ ಕಟ್ಟು ವಿರೋಧ ಇದೆ. ಈಗ ಆಲ್ರೆಡಿ ಮಂಟೇಸ್ವಾಮಿ ಅವರ ಬಗ್ಗೆ ಹಲವಾರು ಸಂಶೋಧನೆಗಳು ಮತ್ತೆ ವಿಚಾರಧಾರೆಗಳು ಇವೆಲ್ಲವೂ ನಡೀತಾ ಇದೆ. ಎಷ್ಟೊಂದು ಯೂನಿವರ್ಸಿಟಿಗಳಲ್ಲಿ ಅವರ ಅಧ್ಯಯನ ಪೀಠ ಸ್ಥಾಪಿಸಿದೆ. ಇದೆಲ್ಲವೂ ಕೂಡ ಅಲ್ಲಿನ ಪೀಠಾಧಿಪತಿಗಳ ಒಂದು ಏನು ಅವರ ಒಂದು ಹಿತಾಸಕ್ತಿಯಿಂದನೇ ನಡೀತಾ ಇರುವಂತದ್ದು. ಇಂಥ ಒಂದು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುವಂತ ಪರಂಪರೆ, ಈ ತಳ ಸಮುದಾಯಗಳಿಗೆ, ಹಿಂದುಳಿದ ವರ್ಗಗಳಿಗೆ ದೇವರಾಗಿರುವಂತಹ ಮಂಟೇಸ್ವಾಮಿ ಪರಂಪರೆಯ ಮೇಲೆ ಈ ರೀತಿಯಾದಂಥ ಪ್ರಹಾರ ಸರಿಯಲ್ಲ. ರಾಜ್ಯ ಸರ್ಕಾರ ಈ ಒಂದು ನಿಲುವಿನಿಂದ ಹಿಂದೆ ಸರಿಬೇಕು. ಮಂಟೇಸ್ವಾಮಿ ಪರಂಪರೆಯ ಪ್ರಾಧಿಕಾರನ ರಚನೆ ಮಾಡೋದನ್ನ ಹಿಂಪಡೆದು ಅದನ್ನು ಯಥಾಸ್ಥಿತಿ ಏನಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಬಿಡಬೇಕು ಅಂತ ನಾವು ಆಗ್ರಹಿಸ್ತಾ ಇದೀವಿ. ನಮಸ್ಕಾರ.